ವಾಲ್ಮೀಕಿ ಹಗರಣದಲ್ಲಿ ಸರ್ಕಾರ ದೊಡ್ಡ ಎಡವಟ್ಟು ಮಾಡಿದೆ. ಸಿಎಂ ಸಿದ್ದರಾಮಯ್ಯನವರೇ ನಾಗೇಂದ್ರ ಅವರ ಹಾಗೂ ಇನ್ನಿತರ ಶಾಸಕರನ್ನು ಮರೆಮಾಚುವ ಕಾರ್ಯವನ್ನ ಮಾಡಿದ್ದಾರೆ. ಅಲ್ಲದೆ ಪೊಲೀಸ್ ಇಲಾಖೆಯೂ ಕೂಡ ಸರ್ಕಾರದ ಅಡಿಯಲ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಎಂಬುದೇ ಅರ್ಥವಾಗದಂತೆ ಸ್ಥಿತಿಯನ್ನು ತಲುಪಿದೆ ಎಂದು ರಾಜ್ಯ ಸರ್ಕಾರದ ನಡೆಯ ವಿರುದ್ಧ ಶಾಸಕ ಮಹೇಶ್ ಟೆಂಗಿನಕಾಯಿ ತೀವ್ರ ವಾಗ್ದಾಳಿ ನಡೆಸಿದರು.
ವಾಲ್ಮೀಕಿ ಹಗರಣದಲ್ಲಿ, ಮೂಡದಲ್ಲ ವಾಲ್ಮೀಕಿ ಹಗರಣದಲ್ಲಿ ಆಗಿದೆ. ಅದರಲ್ಲಿ ವಾಲ್ಮೀಕಿ ಹಗರಣದಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಕೂಡ ತನಿಖೆಯನ್ನು ಕೊಟ್ಟಿದ್ದಾರೆ. ಅವರು ಕೊಟ್ಟು ಸರ್ಕಾರದ ವತಿಯಿಂದ ತನಿಖೆ ಆಗ್ಬೇಕಂತೇಳಿ ತನಿಖೆಯನ್ನು ಮಾಡಿಸಿದ್ರು. ಆದರೆ ನಾವು ಅವತ್ತೇ ದಿವಸ ವಿಧಾನಸೌಧದಲ್ಲಿ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ವಿ. ಯಾವಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹೇಳಿಕೆಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ವಾಲ್ಮೀಕಿ ಹಗರಣದ ಬಗ್ಗೆ ಮತ್ತು ಮೂಡ ಹಗರಣದ ಬಗ್ಗೆ ನೀವು ಹೇಳಿಕೆ ಕೊಡ್ಬೇಕಂತ ಹೇಳಿದಾಗ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಸ್ಪಷ್ಟವಾಗಿ ಅವ್ರ ನಿಲುವಿತ್ತು. ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ನಾಗೇಂದ್ರ ಅವರನ್ನ ಮತ್ತು ಅಧ್ಯಕ್ಷರನ್ನ, ಶಾಸಕರನ್ನ ಹೆಸರು ತಗೊಳ್ಳಿಲ್ಲ. ನಾವು ಅವಾಗೂ ಕೂಡ ಪ್ರತಿಭಟನೆ ಮಾಡಿದ್ವಿ. ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ಮೆಂಟ್ ಅವ್ರದ್ದು ಇಬ್ಬರದ್ದು ಇದೆ, ನೀವು ಅವ್ರ ಹೆಸರು ಸೇರ್ಪಡೆ ಆಗ್ಬೇಕಂದಾಗೂ ಕೂಡ ಇವತ್ತು ಸರ್ಕಾರ ಯಾವ ರೀತಿಯಾಗಿ ಪೊಲೀಸರನ್ನ ಬಳಸ್ಕೊಂತಾ ಇದೆ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗುತ್ತೆ. ಅಂದ್ರೆ ಪೊಲೀಸನ ಮೂ ಇವತ್ತು ಸರ್ಕಾರದ ಮೂಗಿನಡಿಯಲ್ಲಿ ಪೊಲೀಸ್ ಇಲಾಖೆ ಯಾವ ರೀತಿ ಕಾರ್ಯವನ್ನ ಮಾಡ್ಬೇಕನ್ನೋದು ಯಕ್ಷ ಪ್ರಶ್ನೆ ಆಗೈತೆ. ಅವತ್ತೇ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಹೇಳಿದ್ರು, ಕ್ಲೀನ್ ಚಿಟ್ ಆಕೈತಿ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ವಿ. ಆದ್ರೆ ಇವತ್ತು ಇಡಿ ಅವರು ಸಲ್ಲಿಸಿರ್ತಕ್ಕಂಥ ಚಾರ್ಜ್ ಶೀಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಇವತ್ತು ಗೋಚರ ಆಗಿದೆ. ನಾಗೇಂದ್ರ ಅವರು ಮತ್ತು ನಿಗಮದ ಅಧ್ಯಕ್ಷರು, ಅಧಿಕಾರಿಗಳು ಎಲ್ಲರೂ ಕೂಡ ಇದರಲ್ಲಿ ಸಮಪಾಲು ಸಮಬಾಳು ಅನ್ನುವಂಥ ನಿಟ್ಟಿನಲ್ಲಿ ಬಳಸಿಕೊಂಡಿದ್ದಾರೆ. ತೆಲಂಗಾಣ ಪ್ರದೇಶಕ್ಕೆ ಹೋಗಿರ್ತಕ್ಕಂಥ ಹಣದ ಮೂಲವನ್ನು ಹಿಡ್ಕೊಂಡು ಎಲ್ಲವನ್ನು ನೋಡಿದಾಗ ಕಾಂಗ್ರೆಸ್ ಇದರಲ್ಲಿ ಸಂಪೂರ್ಣ ಭಾಗಿಯಾಗಿದ್ದ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟವಾಗ್ತಾ ಇದೆ. ಯಾಕಂದ್ರೆ ನಾಗೇಂದ್ರ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟವ್ರು ಯಾರು ಅನ್ನುವಂಥದ್ದು ಅಷ್ಟೇ ಈಗ ಹೊರಗಡೆ ಬರ್ಬೇಕಾಗೈತೆ. ಈಗ ನಾಗೇಂದ್ರ ಅವ್ರ ಮಟ್ಟ ಬಂದ್ ನಿಂತೈತೆ. ನಾಗೇಂದ್ರಿಗೆ ಇನ್ಸ್ಟ್ರಕ್ಷನ್, ಓರಲ್ ಇನ್ಸ್ಟ್ರಕ್ಷನ್ ಕೊಟ್ಟವ್ರು ಯಾರು ಅನ್ನೋದು ಹೊರಗಡೆ ಬಂತಂದ್ರೆ ಇನ್ನೂ ಸತ್ಯಾಸತ್ಯತೆ ಬಹಳಷ್ಟು ಹೊರಗೆ ಬರುತ್ತೆ.
ಇನ್ಸ್ಟ್ರಕ್ಷನ್ ಕೊಟ್ಟವ್ರು ಯಾರು? ಹಣಕಾಸು ಇಲಾಖೆ ಸಿದ್ದರಾಮಯ್ಯನವ್ರ ಕಡೆ ಇದೆ.
ಡೆಫಿನೆಟ್ಲಿ ಇನ್ಯಾರು ಬೇರೆ ಬೇರೆ ಪ್ರಶ್ನೆನೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಅದು ಇನ್ನೊಂದು ಹೊರಗೆ ಬರುತ್ತೆ. ಈಗ ಮೂಡ ಹಗರಣದಲ್ಲಿ ಇವತ್ತು ನ್ಯಾಯಾಲಯದಲ್ಲಿ ನಡೆದಿರ್ತಕ್ಕಂಥ ಸಂಗತಿ ನೋಡಿದ್ದೇವೆ. ನಾನೇನು ಇಲ್ಲ, ನಾನು ಯಾವುದೂ ಮಾಡಿಲ್ಲ, ನನಗೆ ಕಪ್ಪು ಚುಕ್ಕೆ ಇಲ್ಲ, ನಲವತ್ತು ವರ್ಷ ರಾಜಕಾರಣ ಅಂತ ಹೇಳಿದವರು ಇವತ್ತು ಯಾವ ರೀತಿ ಕಪ್ಪು ಚುಕ್ಕೆ ಹಚ್ಕೊಂತಾರೆ ಅನ್ನೋದು ಇನ್ನೊಂದು ಬಹುಶಃ ನಾಲ್ಕೈದು ದಿವಸದಾಗ ಸ್ಪಷ್ಟ ಆಗ್ಬೋದು ಅನ್ನೋಂಥ ಈಗಿದೆ.
ಬಿಜೆಪಿಯಲ್ಲಿ ಆದ ಹಗರಣಗಳ ಕುರಿತಂತೆ ಎರಡು ತಿಂಗಳಲ್ಲಿ ವರದಿ ಕೊಡ್ಬೇಕಂತೇಳಿ ಐದು ಸಚಿವರ ಸಮಿತಿ ತನಿಖೆ ಮಾಡಿದೆ ತನಿಖೆ ಮಾಡಿದೆ ಸಮಿತಿ ಮಾಡಿದೆ ಬಿಜೆಪಿ
ಸಮಿತಿ ರಚನೆ ಮಾಡಿದ್ದಾರೆ, ಸಮಿತಿ ರಚನೆ ಮಾಡಿದ್ದಾರೆ ಸರ್.
ಹಾ
ಕಾಂಗ್ರೆಸ್ನ ಐವರ ಸಚಿವರ ಸಮಿತಿ.
ನೋಡ್ರಿ, ನಾನು ಬಹಳ ಸ್ಪಷ್ಟ ಹೇಳಕ್ ಇಚ್ಛೆ ಪಡ್ತೇನೆ ಕಾಂಗ್ರೆಸ್ನವ್ರಿಗೆ. ನೀವು ಐದು ಜನ ಕಮ್ಮಿ ಮಾಡಿರಿ, ಒಂದು ಐವತ್ತು ಜನರ ಸಮಿತಿ ಮಾಡ್ರಿ. ಐವತ್ತು ಜನರ ಸಮಿತಿ ಮಾಡಿ ಎಲ್ಲಾ ಸತ್ಯಾಸತ್ಯತೆಯನ್ನು ಹೊರಗೆ ತೊಗೊಂಬರ್ರಿ. ನಾವು ರೆಡಿ ಇದ್ದೀವಿ ಎದುರ್ಸಾಕ. ಒಂದು ವರ್ಷ ಬಂದಿತ್ತಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಭಾಷೆದಾಗ ಹೇಳ್ತಾರೆ ಜಗ್ ಹೊಡ್ಯಾಕತ್ತಿದ್ರ ಅಂತಂದೇಳಿ. ಏನ್ ಮಾಡಿದ್ ಸರ್ಕಾರ ಹಂಗಂದ್ರೆ, ಒಂದು ವರ್ಷ ನಿಮ್ಗೆ ಏನೂ ಬರ್ಲಿಲ್ಲ. ಈಗ ನಿಮ್ಮ ಬುಡಕ್ ಬಂದ ಕೂಡಲೇನ, ಬುಡಕ್ ನೆಲದ ಬುಡಕ್ ನಿಮ್ಮ ಪಾದದ ಕೆಳಗೆ ನೀರು ಬಂದ ತಕ್ಷಣ ಇನ್ನೊಬ್ಬರ ಪಾದದ ಕೆಳಗೆ ನೀರು ಬಿಡೋ ಪ್ರಯತ್ನ ಮಾಡಾಕತ್ತೀರಿ. ನಿಮ್ದು ಏನು ತನಿಖೆ ಮಾಡೋದೈತಿ, ಯಾವ ತನಿಖೆ ಮಾಡೋದೈತಿ, ಎಲ್ಲಾ ತನಿಖೆಗಳನ್ನು ಮಾಡ್ರಿ. ಅವ್ನು ಯಾವುದಕ್ಕೂ ನಾವು ಭಾರತೀಯ ಜನತಾ ಪಾರ್ಟಿ ಬಗ್ಗಲ್ಲ ಜಗ್ಗಲ್ಲ ಅನ್ನೋಂಥದ್ದು ಸ್ಪಷ್ಟ ಇದೆ. ಉಪ್ಪು ತಿಂದವ್ ನೀರು ಕುಡಿಬೇಕಂತೇಳಿ ಸಿದ್ದರಾಮಯ್ಯನವರು ತಾವು ಉಪ್ಪು ತಿಂದ್ರಿ, ದಯವಿಟ್ಟು ನೀರು ಕುಡಿ ಪ್ರಸಂಗ ಬಂದೈತಿ, ಪಡಿರಿ. ನೀವು ಐದು ಜನ ಅಲ್ಲ ಐವತ್ತು ಜನ ಇಟ್ಕೊಂಡು ಎನ್ಕ್ವೈರಿ ಮಾಡ್ತೀರಿ, ನಮ್ದು ಯಾವುದೇ ರೀತಿ ಅಭ್ಯಂತರ ಇಲ್ಲ.
ರಾಮೇಶ್ವರಂ ಕೆಫೆ ವಿಚಾರದಲ್ಲಿ.
ಬಿಜೆಪಿ ಕಚೇರಿಯನ್ನ ಸ್ಫೋಟ ಮಾಡುವ ಅಸಂಶಯ ಇತ್ತು ಅಂತ.
ನೋಡಿ, ಸರ್ಕಾರ ದೇಶದಲ್ಲಿ ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಬರುತ್ತೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಬಂದಾಗ ದೇಶ ವಿದ್ರೋಹಿ ಘಟನೆಗಳ ನಡೀತಕ್ಕಂಥದ್ದು ಸಾಮಾನ್ಯ ಅನ್ನತಕ್ಕದ್ದು ಆಗೈತೆ. ಯಾಕಂದ್ರೆ ಇವತ್ತೇನಾಗ್ತಾ ಇದೆ, ಈ ರೀತಿಯಾದಂಥ ಸರ್ಕಾರಗಳು ಬಂದಾಗ ಅವ್ರಿಗೊಂಥರ ಫ್ರೀ ಬರ್ಡ್ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಭಯೋತ್ಪಾದಕರಿಗೆ ಉಗ್ರ ಉಗ್ರಗಾಮಿಗಳು ಎನಿಸಿದೆ. ಇವತ್ತು ಇಲ್ಲಿನೂ ಕೂಡ ತನಿಖೆ ಮಾಡಿದ್ರು, ಏನೂ ಆಗಲಿಲ್ಲ. ಸರ್ಕಾರದ ಕಡೆನೇ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ತನಿಖೆ ಕೊಡ್ತು, ಏನಾಗಲಿಲ್ಲ. ಆದರೆ ಇವತ್ತು ಎನ್ ಐ ಎದವರು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲಾ ಸತ್ಯಾಸತ್ಯತೆಯನ್ನು ಹೊರಗಿಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಈಗ ಮೊದಲೇ ಸಲ ಅಲ್ಲ, ಹಿಂದೂ ಕೂಡ ಒಂದು ಬಾಂಬ್ ಬ್ಲಾಸ್ಟ್ ಮಾಡ್ಯಾರ. ಈಗ ಎರಡನೇ ಸಲನೂ ಕೂಡ ಪ್ರಯತ್ನ ಮಾಡುವಂಥದ್ದನ್ನ ಆಗಿದೆ ಅಂತಕ್ಕಂಥ ವರದಿಯಲ್ಲಿ, ಚಾರ್ಜ್ ಶೀಟ್ನಲ್ಲಿ ಬಂದಿರತಕ್ಕಂಥ ವರದಿಗಳನ್ನ ಮತ್ತು ಆ ಭಯೋತ್ಪಾದಕರ ಕೊಟ್ಟಿರ್ತಕ್ಕಂಥ ವರದಿಗಳನ್ನು ನೋಡಿದ್ರೆ ಇವತ್ತು ಹಿಂದೂ ನಾಯಕರನ್ನ, ಹಿಂದೂ ಭಾರತೀಯ ಜನತಾ ಪಾರ್ಟಿಯನ್ನ ಟಾರ್ಗೆಟ್ ಮಾಡಂತ ಮಾಡುವಂತಲ್ಲಿ ಅವರು ನಡೀತಾ ಇದೆ. ಆದ್ರೆ ಇವತ್ತು ದೇಶಕ್ಕೆ ಸದೃಢವಾಗಿರ್ತಕ್ಕಂಥ ನಾಯಕತ್ವ ಇದ್ದಿದ್ದ ಕಾರಣಕ್ಕಾಗಿ ಇವೆಲ್ಲವೂ ಕೂಡ ಹುಸಿಗೊಳಿಸ್ತಕ್ಕಂಥದ್ದನ್ನ ಕೇಂದ್ರ ನಾಯಕತ್ವ ಮಾಡ್ತಾ ಇದೆ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇನ್ನತ ಇನ್ನಾದ್ರೂ ಕೂಡ ಎಚ್ಚೆತ್ತುಕೊಳ್ಬೇಕನ್ನುವಂಥ ಆಗ್ರಹವನ್ನ ಮಾಡ್ತೇನೆ.
ಫ್ಲೈಓವರ್ ವಿಚಾರ ಸಂಬಂಧಪಟ್ಟಂಗೆ.
ನಿನ್ನೆ ದಿವಸ ಫ್ಲೈಓವರ್ ಕಾಮಗಾರಿ ನಡೆದಂಥ ಸಂದರ್ಭದಲ್ಲಿ ಒಬ್ಬ ಎ ಎಸ್ ಐ ಅವರಿಗೆ ಒಂದು ರಾಡ್ ಬಿದ್ದು ಅದರ ತಲೆಗೆ ಗಾಯ ಆಗಿದೆ ಅನ್ನೋಂಥ ಮಾಹಿತಿಯನ್ನು ಕೂಡ ನಾನು ಪಡ್ಕೊಂಡಿದ್ದೇನೆ. ನಾವು ನಿನ್ನೆನೇ ಆದ ತಕ್ಷಣ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೂ ಮಾತಾಡಿದ್ದೇವೆ. ನಾವು ಆ ಕಾಂಟ್ರಾಕ್ಟರ್ಗೂ ಕೂಡ ಮಾತಾಡ್ಸಂಥದ್ದಾಗೈತೆ, ಅದ್ರ ಜೊತೆಗೆ ಅಧಿಕಾರಿಗಳಿಗೂ ಕೂಡ ನಾವು ಮಾತಾಡಿದ್ದೇವೆ. ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಅನ್ನುವಂಥದ್ದು ಆಗಬಾರ್ದು. ಇನ್ಮ್ಯಾಗ ಏನಾದರೂ ಅದಾದ್ರೆ ತಮ್ಮ್ಯಾಗ ಕ್ರಮ ತೆಗೆದುಕೊಳ್ಳುವಂಥ ಸಂದರ್ಭ ಹಂಡ್ರೆಡ್ ಪರ್ಸೆಂಟ್ ಒದಗಿ ಬರುತ್ತೆ. ಯಾಕಂದರೆ ಹಿಂದೊಮ್ಮೆ ಕೂಡ ಆಗಿತ್ತು, ಕ್ರೇನ್ ಅಪಘಾತ ಆಗಿತ್ತು, ಎರಡನೇ ಸಲ ಇದಾಗೈತೆ. ಸರ್ಕಾರ ಆಮೇಲೆ ಇಲ್ಲಿ ಅಧಿಕಾರಿಗಳು ಇದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮುನ್ನೆಚ್ಚರಿಕೆ ತಗೋಬೇಕು. ನಿಮ್ದು ಎಲ್ಲಿ ವರ್ಕ್ ನಡೆದೈತಿ ಅಲ್ಲಿ ಜನರಿಗೆ ಅಡ್ಡಾಡುವಂಥದ್ದಾಗಲಿ ಆ ರೀತಿಯಾದಂಥ ವ್ಯವಸ್ಥೆ ಮಾಡಿಬಿಟ್ಟು ಅಲ್ಟರ್ನೇಟಿವ್ ದಾರಿಗಳನ್ನು ತೋರಿಸುವಂಥದ್ದು ಪೊಲೀಸ್ ಇಲಾಖೆಗಳ ಜೊತೆ ನಮ್ಮ ಟ್ರಾಫಿಕ್ ಡಿಪಾರ್ಟ್ಮೆಂಟ್ ಜೊತೆ ಸೇರಿಸ್ಕೊಂಡು ನಾನು ನಾಳೆ ಅಥವಾ ನಾಡ್ದೊಳಗೆ ನಾನು ಏನು ನಾಡ್ದ ನಾಡ್ದ ಅಥವಾ ಅಚ್ಚಿನಾಡ್ದ ಒಂದು ಮೀಟಿಂಗನ್ನು ಕೂಡ ನಾನು ಸನ್ಮಾನ್ಯ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಸೇರಿಸಿ ನಾವು ಮೀಟಿಂಗ್ ಮಾಡಿ ಇನ್ನೊಮ್ಮೆ ಇನ್ಸ್ಪೆಕ್ಷನ್ ಮಾಡಿ ಈ ರೀತಿ ಈ ರೀತಿಯಾದಂಥ ಅವಘಡಗಳು ನಡೀಬಾರ್ದು ಅಂತೇಳಿ ಎಲ್ಲ ಅಧಿಕಾರಿ ವರ್ಗಕ್ಕೆ ಮತ್ತು ಕಾಂಟ್ರಾಕ್ಟರ್ಗೆ ಕೊಡ್ತೀವಿ. ಅಲ್ಲ ನೋಡಿ, ತಪ್ಪು ಮಾಡಿದ್ರೆ ಅದ್ರ ಮೇಲೆ ಕ್ರಮನ ಆಗಬೇಕು, ಅದರೊಳಗಿನ ಎರಡನೇ ಆಪ್ಷನೇ ಇಲ್ಲ, ನೋ ಸೆಕೆಂಡ್ ಆಪ್ಷನ್, ಭಾಳ ಕ್ಲಿಯರ್ ಇದೆ ಅದರಲ್ಲಿ.